ನಮ್ಮ ಗುರುಗಳಾದ ಜಗದ್ಗುರು ಶ್ರೀ ಶ್ರೀ ಭಾರತೀತೀರ್ಥ ಮಹಾಸ್ವಾಮಿಗಳಿಗೂ ನಮಗೂ ಅತ್ಯಂತ ಪ್ರೀತಿಪಾತ್ರರಾಗಿದ್ದ ಬಿಂದುಮಾಧವ ಶರ್ಮರು ವಿಶೇಷವಾಗಿ ಆಂಜನೇಯ ಸ್ವಾಮಿಯ ಆ ಉಪಾಸನೆಯನ್ನು ಮಾಡಿ ಆಂಜನೇಯ ಸ್ವಾಮಿಯ ವಿಶೇಷ ಕೃಪಾಪಾತ್ರರಾಗಿದ್ದಲ್ಲದೆ ಅನೇಕ ಜನ ಭಕ್ತರೂ ಸಹ ಆಂಜನೇಯ ಸ್ವಾಮಿಯ ಅನುಗ್ರಹವನ್ನು ಪಡೆಯುವಂತೆ ಮಾಡಿದ್ದಾರೆ. ವಿಶೇಷವಾಗಿ ಇಲ್ಲಿ ಅನೇಕ ವಿಧವಾದಂತಹ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಸಿದ್ದಾರೆ. ಶೃಂಗೇರಿಯ ಒಂದು ಅವಿನಾಭಾವ ಸಂಬಂಧವನ್ನು ಅವರು ಹೊಂದಿದ್ದು, ನಮ್ಮ ಗುರುಗಳ ವಿಷಯದಲ್ಲೂ ನಮ್ಮ ವಿಷಯದಲ್ಲೂ ಅಪಾರವಾದಂತಹ ಶ್ರದ್ಧಾಭಕ್ತಿಗಳನ್ನು ಹೊಂದಿದವರಾಗಿದ್ದರು. ಮೊದಲು ನಮ್ಮ ಗುರುಗಳನ್ನು 2 ಬಾರಿ ಇಲ್ಲಿಗೆ ಆಹ್ವಾನ ಮಾಡಿದರು. 2 ಬಾರಿ ನಮ್ಮ ಗುರುಗಳು ಇಲ್ಲಿಗೆ ಆಗಮಿಸಿದರು, ವಿಶೇಷವಾಗಿ ಅನುಗ್ರಹ ಮಾಡಿದರು. ಶರ್ಮರು ಆಂಜನೇಯ ಉಪಾಸಕರಾಗಿದ್ದರು. ಅವರಿಗೆ ನಮ್ಮ ಗುರುಗಳ ವಿಷಯದಲ್ಲಿ ಅಪಾರವಾದಂತಹ ಒಂದು ಭಕ್ತಿ ಇತ್ತು. ಅವರು ಆಂಜನೇಯ ಸ್ವಾಮಿಯ ಆರಾಧನೆ ಮಾಡ್ತಿದ್ದರಲ್ವ, ಅದಾದ ಮೇಲೆ ಯಾರಾದರೂ ಒಬ್ಬ ವ್ಯಕ್ತಿಗೆ ಅಪಾರವಾದಂತಹ ಗೌರವವನ್ನು ಅವರು ಆ ನಂತರದಲ್ಲಿ ಕೊಡ್ತಾ ಇದ್ದರು ಅಂತಂದರೆ ಅದು ನಮ್ಮ ಗುರುಗಳು. ಅಷ್ಟೊಂದು ಗೌರವವನ್ನು ಎಷ್ಟು ಅವರು ಆಂಜನೇಯ ಸ್ವಾಮಿಯ ಮೇಲೆ ಅವರಿಗೆ ಯಾವ ರೀತಿಯಂತಹ ಒಂದು ಶ್ರದ್ಧಾಭಕ್ತಿಗಳಿದ್ವೋ ನಮ್ಮ ಗುರುಗಳ ವಿಷಯದಲ್ಲೂ ಸಹ ಅದೇ ರೀತಿಯಂತಹ ಒಂದು ಶ್ರದ್ಧಾಭಕ್ತಿಗಳು ಅವರಿಗೆ ಇದ್ದವು. ಇದಕ್ಕೆ ಒಂದು ಕಾರಣ ಏನಿರಬಹುದು ಅಂತ ನಾವು ನೋಡಿದರೆ ಒಂದು ವಿಷಯ ಜ್ಞಾಪಕ ಬರುತ್ತೆ. ನಮ್ಮ ಗುರುಗಳ ಪೂರ್ವಾಶ್ರಮದಲ್ಲಿ ಅವರ ತಂದೆ ತಾಯಿಗಳು ವೆಂಕಟೇಶ್ವರ ಅವಧಾನಿಗಳು, ಅನಂತ ಲಕ್ಷ್ಮಮ್ಮನವರು. ಅನಂತ ಲಕ್ಷ್ಮಮ್ಮನವರು ಅವರು ಗರ್ಭವತಿಯಾಗಿದ್ದಾಗ ಆಂಧ್ರದಲ್ಲಿ ಮಚಿಲಿಪಟ್ಟಣಂ ಅಂತ ಒಂದು ಊರಿದೆ, ಸಮುದ್ರ ತೀರದಲ್ಲಿ ಒಂದು ಊರಿದೆ. ಆ ಊರಿನಲ್ಲಿ ಒಂದು ಮನೆಯಲ್ಲಿ ಅವರು ಗರ್ಭವತಿಯಾಗಿದ್ದಾಗ ಅವರಿಗೆ ಸ್ವಪ್ನದಲ್ಲಿ ಬಾಲರೂಪಿಯಾದ ಆಂಜನೇಯ ಸ್ವಾಮಿ ದರ್ಶನವನ್ನು ಕೊಟ್ಟು ಆಶೀರ್ವಾದ ಮಾಡಿ, ನಿನಗೆ ದೈವಾಂಶ ಸಂಭೂತನಾಗಿರ್ತಕ್ಕಂತಹ ಪುತ್ರನ ಜನನವಾಗುತ್ತೆ, ಎಲ್ಲರ ಆಸ್ತಿಕರ ಎಲ್ಲ ಜಗತ್ತಿಗೆ ವಂದ್ಯನಾಗಿರ್ತಕ್ಕಂತಹ ಪುತ್ರನ ಜನನವು ನಿನಗಾಗುತ್ತೆ ಎಂಬುದಾಗಿ ಸ್ವಪ್ನದಲ್ಲಿ ಕಾಣಿಸಿಕೊಂಡು ದರ್ಶನವನ್ನು ಕೊಟ್ಟಿದ್ದ ಅನ್ನುವಂತಹ ಇತಿಹಾಸ ಇದೆ.
ಇದು ಅವರು ಗರ್ಭವತಿಯಾಗಿದ್ದಾಗ ನಡೆದಿರತಕ್ಕಂತಹ ಒಂದು ಘಟನೆ. ಅದಾಗಿ ತದನಂತರ ನಮ್ಮ ಗುರುಗಳ ಜನನವಾಯಿತು. ಅವರ ಗ್ರಾಮದಲ್ಲಿ ಅವರ ವೈದಿಕ ವಿದ್ಯಾಭ್ಯಾಸಾದಿಗಳೆಲ್ಲ ಆಗಿ ನಮ್ಮ ಪರಮಗುರುಗಳು ಈ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದ 35ನೇ ಅಧಿಪತಿಗಳಾಗಿದ್ದಂತಹ ಜಗದ್ಗುರು ಶ್ರೀಮದ್ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರ ಸನ್ನಿಧಿಗೆ ನಮ್ಮ ಗುರುಗಳು ಗುರೂಪಸದನವನ್ನು ಮಾಡಿದರು. ಅವರಿಂದ ಶಾಸ್ತ್ರಾದಿ ಅಧ್ಯಯನವೆಲ್ಲ ನಡೆದು ತದನಂತರ ನಮಗೆಲ್ಲರಿಗೂ ಸಹ ಗೊತ್ತಿರುವಂತೆ ಈ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದ 36ನೇ ಅಧಿಪತಿಗಳಾಗಿ ನಮಗೆ ಎಲ್ಲ ಆಸ್ತಿಕರಿಗೂ ಸಹ ಪರಮಾನುಗ್ರಹವನ್ನು ಮಾಡಿದ್ದಾರೆ, ಸಕಲ ಜಗದ್ವಂದನೀಯರಾಗಿದ್ದಾರೆ. ಈಗ ನಮ್ಮ ಗುರುಗಳ ಷಷ್ಟ್ಯಬ್ದ ಪೂರ್ತಿ ಆದ ನಂತರ ಅವರೊಂದು ದೊಡ್ಡ ಯಾತ್ರೆಯನ್ನು ಸುಮಾರು 1.5 ವರ್ಷದ ಕಾಲ, ಸುಮಾರು ಒಂದು 14-15 ತಿಂಗಳುಗಳ ಕಾಲ ಒಂದು ದೊಡ್ಡ ಯಾತ್ರೆಯನ್ನು ಇಡೀ ದಕ್ಷಿಣ ಭಾರತದಲ್ಲಿ ಕರ್ನಾಟಕ, ತಮಿಳುನಾಡು, ಕೇರಳ, ಆಂಧ್ರ ಈ 4 ರಾಜ್ಯದಲ್ಲಿ ಒಂದು ದೊಡ್ಡ ಯಾತ್ರೆಯನ್ನು ನಮ್ಮ ಗುರುಗಳು ಮಾಡಿದರು. ಆ ಯಾತ್ರೆಯ ಸಂದರ್ಭದಲ್ಲಿ ಅವರು ಮಚಿಲಿಪಟ್ಟಣಕ್ಕೆ ಹೋಗಿದ್ದರು. ಅಲ್ಲೂ ಸಹ ಒಂದು ಯಾತ್ರೆ, ಒಂದು ದಿವಸ ಯಾತ್ರೆ ಆಗಿತ್ತು. ಆ ಸಂದರ್ಭದಲ್ಲಿ ಮಠದ ಶಿಷ್ಯರೆಲ್ಲರೂ ಸಹ ಒಂದು ಸಂಕಲ್ಪವನ್ನು ಮಾಡಿ ಒಂದು ಯೋಚನೆ ಮಾಡಿದರು. ಏನು ಅಂತಂದರೆ, ಆ ಊರಿನಲ್ಲಿ ಎಲ್ಲಿ ನಮ್ಮ ಗುರುಗಳ ಜನನವಾಯಿತೋ ಆ ಹಳೆಯ ಕಾಲದ ಒಂದು ಮನೆ ಏನಿದೆಯೋ ಅದನ್ನು ತಗೊಂಡು ಆ ಮನೆಯಲ್ಲಿ ಒಂದು, ಆ ಮನೆಯ ಸ್ಥಾನದಲ್ಲಿ ನಮ್ಮ ಗುರುಗಳ ಜನ್ಮಸ್ಥಾನದ ಸ್ಮಾರಕವನ್ನು ಒಂದು ಕಟ್ಟಬೇಕು ಎಂಬುದಾಗಿ ಎಲ್ಲ ಶಿಷ್ಯರು ಸಂಕಲ್ಪವನ್ನು ಮಾಡಿದರು. ತದನಂತರ ಆ ಕೆಲಸಗಳು ಪ್ರಾರಂಭವಾದವು. ಅಲ್ಲೊಂದು ಶಂಕರ ಮಠವನ್ನು ನಿರ್ಮಾಣ ಮಾಡಿ ಅಲ್ಲೊಂದು ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು ಅಂತ ಸಂಕಲ್ಪ ಮಾಡಿ ಅದಕ್ಕಾಗಿ ಮೊದಲನೇದಾಗಿ ಪುನಾದಿ ಹಾಕಬೇಕು ಅನ್ನೋದಕ್ಕೋಸ್ಕರ ಅಲ್ಲಿ ಭೂಮಿಯನ್ನು ಅಗೀತಾ ಇರುವಾಗ ಆ ಜಾಗದಲ್ಲಿ ಬಾಲರೂಪಿಯಾದ ಆಂಜನೇಯ ಸ್ವಾಮಿ ವಿಗ್ರಹ ಸಿಕ್ತು. ಅದೇ ಜಾಗದಲ್ಲಿ. ಅಂದರೆ ಆ ಆಂಜನೇಯ ಸ್ವಾಮಿ ಯಾವಾಗಿಂದ ಅಲ್ಲಿ ಭೂಮಿಯೊಳಗಿದ್ದಾನೆ ಅನ್ನೋದು, ಆ ಮೂರ್ತಿ ಯಾವಾಗಿಂದ ಅಲ್ಲಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಯಾಕಂತಂದರೆ ಅದು ಯಾವುದೋ ದೇವಸ್ಥಾನಗಳಿರುವಂತಹ ಜಾಗ ಅಲ್ಲ, ಎಲ್ಲ ಉದ್ದಕ್ಕೂ ಮನೆಗಳಿರುವಂತಹ ಜಾಗ. ಅದೆಷ್ಟೋ ಶತಮಾನಗಳಿಂದ ತುಂಬ ಜನರು ಅಲ್ಲಿ ವಾಸವಾಗಿದ್ದಾರೆ. ಅಲ್ಲಿದ್ದಂತಹ ಜನಗಳ ತಿಳುವಳಿಕೆಯಂತೆ ಸುಮಾರು ಒಂದು 2-3 ಶತಮಾನಗಳಿಂದ ಅಲ್ಲಿ ಈ ಮನೆಗಳೇ ಇದ್ದಿದ್ದು. ಯಾವುದೇ ಒಂದು ದೇವಸ್ಥಾನ ಇದ್ದಂತಹ ಒಂದು ದಾಖಲೆಯೇ ಅಲ್ಲಿ ಕಾಣುವುದಿಲ್ಲ ಆ ಪ್ರಾಂತದಲ್ಲಿ. ಸ್ವಲ್ಪ ದೂರದಲ್ಲಿವೆ ದೇವಸ್ಥಾನಗಳು. ಹಾಗಾಗಿ ಅಲ್ಲಿ ಯಾವ ಕಾಲದಲ್ಲಿ ಅಲ್ಲಿ ಆಂಜನೇಯ ಸ್ವಾಮಿ ಮೂರ್ತಿ ಅನ್ನೋದು ಇತ್ತು, ಯಾವ ಕಾಲದಿಂದ ಆ ಬಾಲರೂಪಿಯಾದ ಆಂಜನೇಯ ಸ್ವಾಮಿ ಇದ್ದಾನೆ ಆ ಹಿಂದಿನ ಕಾಲದಲ್ಲಿ ಅವರಿಗೆ ಸ್ವಪ್ನ ಬಂದಿದ್ದು, ಸ್ವಪ್ನದಲ್ಲಿ ಆಂಜನೇಯ ಸ್ವಾಮಿ ದರ್ಶನ ಆಗಿದ್ದು ಅನ್ನುವುದು ಒಂದು ಇತಿಹಾಸವಾಗಿತ್ತು. ಆದರೆ ಆ ಇತಿಹಾಸಕ್ಕೊಂದು ಸಾಕ್ಷ್ಯ ಆ ಸ್ಥಳದಲ್ಲಿ ಸಿಕ್ಕಿದಂತಹ ಆಂಜನೇಯ ಸ್ವಾಮಿಯ ಮೂರ್ತಿ ಆಗಿದೆ. ಅಲ್ಲಿ ಅಂದರೆ ಯಾವ ಜಾಗದಲ್ಲಿ ಅವರ ಸ್ವಪ್ನವನ್ನು ನೋಡಿದರೋ, ಯಾವ ಜಾಗದಲ್ಲೇ ನಮ್ಮ ಗುರುಗಳ ಜನನವಾಯಿತೋ ಅದೇ ಜಾಗದಲ್ಲಿ ಅದೇ ರೀತಿಯಂತಹ ಆಂಜನೇಯ ಸ್ವಾಮಿ ಮೂರ್ತಿ ಸಿಕ್ಕಿದ್ದು. ಅದು ಆಂಜನೇಯ ಸ್ವಾಮಿಯ ಒಂದು ವಿಶೇಷವಾದಂಥ ಒಂದು ಅನುಗ್ರಹ. ತದನಂತರ ಅಲ್ಲಿರುವಂತಹ ಆಂಜನೇಯ ಸ್ವಾಮಿಗೆ ಅಲ್ಲೊಂದು ಮಂದಿರವನ್ನು ನಿರ್ಮಾಣ ಮಾಡಿ ಆ ಮಂದಿರದಲ್ಲಿ ಆಂಜನೇಯ ಸ್ವಾಮಿಯ ಪ್ರತಿಷ್ಠೆಯನ್ನು ಮಾಡಿ ಅಲ್ಲಿ ಮಠದ ಒಂದು ಭವನವನ್ನು ನಿರ್ಮಾಣ ಮಾಡಲಾಗಿತ್ತು. ನಾವು ನಮ್ಮ ಯಾತ್ರೆಯಲ್ಲಿ ಅಲ್ಲಿಗೆ ಹೋದಾಗ ಅದನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಅದೆಲ್ಲದೂ ನಮ್ಮ ಇಲ್ಲಿಗೆ ನಾವು ಗೌರಿಶಂಕರ್ ಅವರಿದ್ದಾರೆ, ಅವರ ಕಾಲದಲ್ಲಿ ಅವರು ಅದನ್ನೆಲ್ಲ ನೋಡಿದ್ದಾರೆ, ಅವರ ಕಾಲದಲ್ಲಿ ಅದೆಲ್ಲ ಆಗಿತ್ತು. ಹಾಗಾಗಿ ಅಂದರೆ ಆ ಆಂಜನೇಯ ಸ್ವಾಮಿಯ ಆ ಸಂಬಂಧ ಅದು ಹೇಗೆ ಬಂತು, ಅದು ಹೇಗೆ ಬಿಂದುಮಾಧವ ಶರ್ಮರಿಗೆ ನಮ್ಮ ಗುರುಗಳ ಒಂದು ಸಂಬಂಧ ಹೇಗೆ ಬಂತು, ಯಾವ ರೀತಿಯಾಗಿ ಅವರನ್ನು ಆ ನಮ್ಮ ಗುರುಗಳ ಸನ್ನಿಧಿಗೆ ಆಂಜನೇಯ ಸ್ವಾಮಿ ಕರ್ಕೊಂಡು ಹೋಗಿದ್ದಾನೆ, ಆಂಜನೇಯನ ಉಪಾಸನೆಯನ್ನು ಅವರು ಮಾಡಿದರು, ಅವರಿಗೆ ಆಂಜನೇಯ ಸ್ವಾಮಿ ಅನುಗ್ರಹವನ್ನು ಮಾಡಿ ಅದೇ ರೀತಿಯಾಗಿ ಶೃಂಗೇರಿಗೆ ನಮ್ಮ ಗುರುಗಳ ಸನ್ನಿಧಿಗೆ ಹೋಗುವಂತೆ ಹೇಗೆ ಮಾಡಿದ್ದಾನೆ ಆಂಜನೇಯ ಸ್ವಾಮಿ ಅನ್ನೋದನ್ನೆಲ್ಲ ನಾವು ನೋಡಿದರೆ ಇದೆಲ್ಲ ಕೇವಲ ಆ ಭಗವಂತನ ಒಂದು ಲೀಲೆ, ಆ ಭಗವಂತನ ಒಂದು ಸಂಕಲ್ಪ, ಆ ಲೀಲೆ ಅನ್ನೋದಿದೆ ಅಂತಂದರೆ ಅದು ಎಲ್ಲಿಂದ ಎಲ್ಲಿಗೆ ಬೇಕಾದರೂ ನಾವು ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಆ ಭಗವಂತನ ಸಂಕಲ್ಪ ಇರಬೇಕು, ಇದು ಹೀಗೆ ನಡೀಬೇಕು ಅಂತ ಈಶ್ವರ ಸಂಕಲ್ಪ ಇದೆ ಅಂತಂದರೆ ಎಲ್ಲೋ ಇದ್ದವರು ಎಲ್ಲಿಗೋ ಹೋಗ್ತಾರೆ, ಎಲ್ಲೋ ಇದ್ದವರಿಗೆ ಮೊದಲು ಏನೋ ಸಂಬಂಧ ಇಲ್ಲದೆ ಇದ್ದರೂ ಸಹ ಒಂದು ದೊಡ್ಡ ದೃಢವಾದಂತಹ ಸಂಬಂಧ ಅಲ್ಲಿ ಉಂಟಾಗುತ್ತೆ. ಆ ಈಶ್ವರನ ಒಂದು ಸಂಕಲ್ಪದಿಂದ ಇದಿಷ್ಟು ಸಹ ಉಂಟಾಗುತ್ತೆ. ಆದ್ದರಿಂದ ಹಾಗಾಗಿಯೇ ಅವರಿಗೆ ಆಂಜನೇಯ ಸ್ವಾಮಿಯ ಉಪಾಸನೆ, ತದನಂತರ ವಿಶೇಷವಾಗಿ ನಮ್ಮ ಗುರುಗಳ ವಿಷಯದಲ್ಲಿ ಆ ರೀತಿಯಾದಂತಹ ಒಂದು ಶ್ರದ್ಧೆ ಇತ್ತು ಅನ್ನುವುದು ನಮಗೆ ಅನ್ನಿಸ್ತಾ ಇದೆ.